ಹಲೋ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ದಿನ ತುಂಬ ಬೇಜಾರಾಗಿರೋ ಸಂಗತಿನ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿದಿನ ನೀವು ನೋಡ್ತಾ ಇರ್ತೀರ, ಅವ್ರು ಸತ್ತರು ಇವ್ರು ಸತ್ತರು ಅಂತ. ಬಟ್ ಮೆಜಾರಿಟಿ ಆಫ್ the ಈ ಅಪಘಾತಗಳಿದಾವಲ್ಲ, ವಾಹನ ಅಪಘಾತಗಳು, ಎಸ್ಪೆಷಲಿ ಇನ್ ಬ್ಯಾಂಗ್ಳೂರ್, ಯಾವುದರಿಂದ ಆಗ್ತವೆ ಅಂತ ನೀವು ಸ್ವಲ್ಪ ಆಲೋಚನೆ ಮಾಡಿದ್ರೆ ಅದು ಬಿ ಎಮ್ ಟಿ ಸಿ ಬಸ್ಸೇ ಅಂತಲೇ ಹೇಳ್ಬೋದು. So B M T C ಬಸ್ಗಳು ಅಷ್ಟು ಅಜಾಗರೂಕತೆಯಿಂದ ವಾಹನ ಚಲಾಯಿಸ್ತಾರೆ ಅಂದರೆ ಬಿ ಎಮ್ ಟಿ ಸಿ ಅದಕ್ಕೇನು ಮಾಡ್ತಾ ಇಲ್ವಾ? ಮೇಲಿನ ಅಧಿಕಾರಿಗಳು ತಲೆ ಕೆಡಿಸ್ಕೋತಾ ಇಲ್ಲ ಅನ್ಸುತ್ತೆ. ಅವ್ರ ಜೇಬ್ ತುಂಬುತ್ತೆ, ಮನೆಗೆ ಹೋಗ್ತಾರೆ, ಅವ್ರ ಫ್ಯಾಮಿಲಿ ಜೊತೆ enjoy ಮಾಡ್ತಾರೆ. ಬಟ್ ಈ ಥರ ಆಗೋ ಅಪಘಾತಕ್ಕೆ ಯಾರು ಕಾರಣ? ಮೇಲಿನ ಅಧಿಕಾರಿಗಳು ಸ್ವಲ್ಪಾರು ಇದ್ರ ಕಡೆ ಗಮನ ಕೊಡಬೇಕು ಅನ್ನೋದು ನನ್ನ ಅನಿಸಿಕೆ. ನೋಡಿ, ಇವತ್ತಿನ ದಿನ ನೀವು ನೋಡೇ ಇರ್ತೀರ, ಒಂದು ವಿಡಿಯೋ ತುಂಬ ವೈರಲ್ ಆಗ್ತಾ ಇದೆ. ಹೆಬ್ಬಾಳದ ಫ್ಲೈಓವರ್ ಹತ್ರ Vajra A C Volvo bus ತನ್ನಂತಾನೆ ಹಠಾತ್ತನವಾಗಿ ಹೋಗಿ ಒಂದು ಮೂರ್ನಾಲ್ಕು ಬೈಕಿಗೆ ಗುದ್ದಿ ಎರಡು ಮೂರು ಕಾರ್ಗಳನ್ನ ಜಖಮ್ ಮಾಡಿ ನಿಲ್ಲಿಸಿ ಅದು ನಿಂತಿದೆ. ಆ ವಿಡಿಯೋ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ, ಬ್ರೇಕ್ ಒತ್ತೋ ಬದಲು ಆಕ್ಸಿಲೇಟರ್ ಒತ್ತಿದ್ದಾರೆ ಅಂತ. ಸೊ ಕಂಡಕ್ಟರ್ ಬಂದು ಕೇಳ್ತಾರೆ, ಏ ಬ್ರೇಕ್ ಒತ್ತೋ ಮಾರಯ್ಯ ಅಂತ. ಅವ್ರಿಗೆ ಏನು ಅಲ್ಲಿರೋ ವಾಹನ ಚ ಚಾಲಕಂಗೆ ಏನು ಗೊತ್ತಾಗ್ತಾನೆ ಇಲ್ಲ ಅನ್ಸುತ್ತೆ, ಯಾಕೆ ನಾನು ಎಕ್ಸಿಲೇಟರ್ ಒತ್ತುತ್ತಾ ಇದ್ದೀನೋ ಬ್ರೇಕ್ ಒತ್ತುತ್ತಾ ಇದ್ದೀನೋ ಅಂತ. ಆ ಸ್ಥಿತಿಗೆ ಯಾರು ಕಾರಣ? ಆ ಬೇಜವಾಬ್ದಾರಿಯಿಂದ ಕರ್ತವ್ಯ ನಿರ್ಸ್ ನಿರ್ವಹಿಸ್ತಾರಲ್ಲ ಅಂಥವ್ರಿಗೆ ಏನು ಮಾಡಬೇಕು? ಸೊ ಅದು ಅವ್ರ ತಪ್ಪೋ ಅಥವಾ ಮೇಲಿನ ಅಧಿಕಾರಿಗಳು ತಪ್ಪೋ, ಕೆಲಸದ ಒತ್ತಡದಿಂದ ಆಗ್ತಾ ಇದೆಯೋ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಬಟ್ ಒಂದು ಸಣ್ಣ ತಪ್ಪಿನಿಂದ ಎಷ್ಟು ಜನಕ್ಕೆ ನೋವನ್ನ ಅನುಭವಿಸ್ಬೇಕು? ದೇವರ ಅದೃಷ್ಟದಿಂದ ಯಾರಿಗೂ ಅನಾಹುತ ಆಗಿಲ್ಲ. ಆದರೆ ಒಂದು ಒಬ್ರು ಇಬ್ಬರಿಗೆ ಸ್ವಲ್ಪ ಸೀರಿಯಸ್ ಇಂಜುರಿ ಆಗಿದೆ ಅಂತ ನ್ಯೂಸ್ನಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಬರ್ತಾ ಇದೆ. ಸೊ ಅಕಸ್ಮಾತ್ ಯಾರಾದರೂ ಜೀವ ಕಳ್ಕೊಂಡಿದ್ರೆ ಯಾರು ಹೊಣೆ ಅದಕ್ಕೆ? ಫ್ಯಾಮಿಲಿ ಬಗ್ಗೆ ಯಾರ ಯಾರಾದರೂ ಯೋಚನೆ ಮಾಡಿದ್ದೀರಾ?
ಸೊ ಯಾರು ಕೇಳಿದ್ರು ಬ್ಯುಸಿ life ಅಂತಾರೆ. ಯಾರಿಗಿಲ್ಲ ಬ್ಯುಸಿ life? ಎಲ್ಲರಿಗೂ ಇದೆ. ಬಟ್ ನೀವು ಮಾಡೋ ಕರ್ತವ್ಯದಲ್ಲಿ ಗಮನ ಕೊಟ್ಟು ಕೆಲಸ ಮಾಡಿದ್ರೆ ಇಂತಹ ಅನಾಹುತಗಳನ್ನ ನೂರರಷ್ಟು ತಡೆಗಟ್ಬೋದು ಅನ್ನೋದು ನನ್ನ ಅನಿಸಿಕೆ. ಸೊ ಯಾವುದೋ ಒತ್ತಡದಿಂದ ಕೆಲಸ ನಿರ್ವಹಿಸೋದಾಗಲಿ, ಯಾವುದೋ ಚಿಂತೆಯಲ್ಲಿ ಕೆಲಸ ಮಾಡೋದಾಗಲಿ, ಆ ಥರ ಇದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ, ಆ ದಿನದ ಮಟ್ಟಿಗೆ ರಜೆ ತಗೋಬೇಕು ಅಥವಾ ಕೆಲಸ ಮಾಡಬಾರ್ದು. ಯಾಕಂತೆ ಯಾಕಂದರೆ ನಮಗೆ ಹಾನಿ ಆಗೋದಲ್ದೇ ಬೇರೆಯವ್ರಿಗೆ ನೂರರಷ್ಟು ಹಾನಿ ಮಾಡೋಕ್ಕೆ ಹೊರಟಿರ್ತೀವಿ ಅಂತ ಮನಸ್ಥಿತಿ ಇದ್ದಾಗ. ನೋಡಿ ಎಷ್ಟು ಅದು ನೋಡಿದ್ರೆ ಅದು ತುಂಬ ವಿಚಲಿತ ಆಗುತ್ತೆ ಮನಸ್ಸು ಆ ವಿಡಿಯೋನ. ಸೊ ಏನಾಗ್ತಾ ಇದೆಯಪ್ಪ, ನಾವೇ ಆ ಪರಿಸ್ಥಿತಿಲಿದ್ರೆ ಏನು ಗತಿ ಅನಿಸುತ್ತೆ. ಸೊ ನಾವು ರೋಡ್ ಮೇಲೆ ಹೋಗೋದು ಸೇಫ್ ಇಲ್ಲ. ನಾವು ಹೋಗ್ತೀನಿ ಅಂದ್ರೂ ಸೇಫಾಗೆ ಹಿಂದ್ಗಡೆ ಬರೋ B M T C bus safe ಇಲ್ಲ. ಸೊ ಒಳ್ಳೆ ಯಮದೂತನ ಥರ ಬರ್ತಾ ಇರುತ್ತೆ, ಯಾವಾಗ ಎಲ್ಲಿ ನುಗ್ಗುತ್ತೋ ಏನಾಗುತ್ತೋ ಅನ್ನೋದು ನಿಮ್ಗೆ ಗೊತ್ತೇ ಇಲ್ಲ ಅಲ್ವಾ? ಸೊ ನಾನು ಬಿ ಎಮ್ ಟಿ ಸಿ ಬಸ್ಸಲ್ಲಿ ಸಾಕಷ್ಟು ಸಲ ಓಡಾಡಿದ್ದೀನಿ. ತುಂಬ ಒಳ್ಳೆ ಡ್ರೈವರ್ಸ್ ಕೂಡ ಇದ್ದಾರೆ, ಒಳ್ಳೆ ಥರದಲ್ಲಿ ನಡ್ಕೋತಾರೆ, ಅದೇ ಥರ ಸೇಫಾಗಿ ಓಡಿಸಿರೋರು ಇದ್ದಾರೆ. ಸೊ ಈ ಥರ ಘಟನೆಗಳು ಪದೇ ಪದೇ ಆಗ್ತಾ ಇದೆ ಅಂದರೆ ಸೊ ಅದರಲ್ಲಿ ಏನಿರ್ಬೋದು ಕಾರಣ ಅಂತ. ಸೊ ಕೆಲಸದ ಒತ್ತಡನ, ಮೇಲಿನ ಅಧಿಕಾರಿಗಳು ಕಿರ್ಕೊಳ್ಳೋಣ, ಅಥವಾ ಚಾಲಕರ ಬೇಜವಾಬ್ದಾರಿತನನ ಅನ್ನೋದು ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಗೆಳೆಯರೆ, ಜಸ್ಟ್ ಸುಮ್ಮನೆ ಒಂದು ಗೂಗಲ್ ಮಾಡಿದೆ, ನೀವು ನೋಡ್ಬೋದು. ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಬಂದಿದೆ, ಬಿ ಎಮ್ ಟಿ ಸಿಯ ಅಫಿಷಿಯಲ್ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ. ಸೊ ಅವ್ರ ಸ್ಟೋರ್ ರೂಮಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇದು ಕೆಲಸದ ಒತ್ತಡನೋ ಗೊತ್ತಿಲ್ಲ. ಅದೇ ತುಂಬ ನ್ಯೂಸ್ ಪೇಪರಲ್ಲೂ ಬಂದಿದೆ, B M T C employee found dead in Bangalore ಅಂತ, found hanging in office store room ಅಂತ. ಸೊ ಅದಲ್ದೇ ಏನಾಗ್ತಾ ಇದೆ, ಜಸ್ಟ್ ನೀವು ಸ್ಕ್ರಾಲ್ ಮಾಡ್ತಾ ಹೋಗಿ, ಬಿ ಎಮ್ ಟಿ ಸಿ ಅಂತ ಜಸ್ಟ್ ಟೈಪ್ ಹೊಡೆದ್ರೆ B M T C bus kills a engineer on a way to hospital. ಯಾವಾಗ? ಜನವರಿ ಟ್ವೆಂಟಿ ಟ್ವೆಂಟಿ ಫೋರ್. ನಲ್ವತ್ತ್ಮೂರು ವರ್ಷದ software engineer was killed by a over speeding B M T C Vajra bus ಅಂತ ಇದೆ. ಅಲ್ಲ, ಯಾವ್ದಕ್ಕೂ ಲಿಮಿಟ್ ಇಲ್ವಾ? ಯಾಕೆ ಫೈನ್ ಹಾಕಲ್ಲ? ಫೈನ್ ಹಾಕಿದ್ರು ಯಾಕೆ ಆ ಬೇಜವಾಬ್ದಾರಿತನ? ಫೈನ್ ಕಟ್ಬಿಟ್ಟು ಹೋಗ್ತೀವಿ, ಗೌರ್ಮೆಂಟ್ ಕಟ್ಕೊಳ್ಳುತ್ತೆ ಅನ್ನೋದು ಬೇಜವಾಬ್ದಾರಿತನನ?
ಹ್ಞೂ ಯಾರಿಗೂ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ಬೇಕನ್ನೋ ಇದಿಲ್ಲ, ಲೇನ್ ಫಾಲೋ ಮಾಡ್ಬೇಕಂತ ಇದಿಲ್ಲ. ಸ್ಲೋ ಆಗಿ ಒಂದು ಹತ್ತು ನಿಮಿಷ ನೀವು ನಿಧಾನಕ್ಕೆ ಹೋದರೆ ಏನೂ ಕಳ್ಕೊಳ್ಳಲ್ಲ ಜೀವನದಲ್ಲಿ. ಹ್ಞೂ ನೆನ್ಪಿಟ್ಕೊಳ್ಳಿ, ಇದು ಎಲ್ಲರಿಗೂ ಕೂಡ, ನನಗೂ ಕೂಡ, ನಿಮಗೂ ಕೂಡ. ಸೊ ಎಲ್ಲೇ ಹೋಗ್ತಾ ಇರಬೇಕಾದ್ರೂ ನಿಧಾನಕ್ಕೆ ಹೋಗಿ. ನಾನು ಒಂದ್ಸಲಿ ಬೆಳಿಗ್ಗೆ ಹೊತ್ತು ಹೋಗ್ತಾ ಇರ್ತೀನಿ ಕೆಲಸಕ್ಕೆ, ಸಡನ್ನಾಗಿ ಸೈಡ್ ರೋಡಿಂದ ಟೂ ವೀಲರ್ಸ್ ಎಷ್ಟು ಫಾಸ್ಟಾಗಿ ಬರ್ತವೆ ಅಂದರೆ, ಏನೋ ಒಳ್ಳೆ ಯಾವುದೋ ಕಾಂಪಿಟೇಷನಲ್ಲಿ, ರೋಡ್ ರೇಸಿಂಗ್ ಕಾಂಪಿಟೇಷನಲ್ಲಿ ಭಾಗವಹಿಸ್ತಾ ಇದ್ದಾರೇನೋ, ಏನೋ ಫುಲ್ ಟಾಪರು, ಹ್ಞೂ ಏನೋ ಸ್ಕೂಟರ್ ರೇಸಲ್ಲೇ ಫಸ್ಟ್ ಬಂದುಬಿಡ್ತಾನೆ, ಒಲಿಂಪಿಕಲ್ಲೇ ಫಸ್ಟ್ ರೇಸ್ ತೊಗೊಳಕ್ಕೆ ಹೋಗಿದ್ದಾನೆ ಅಂತ ಕಿರೀಟ ಏನೋ ಕೊಡ್ತಾರೆ ನಿಮಗೆ. ನಿಮ್ಗೆ ಯಾರೋ ನಿಮ್ಮ ಫ್ರೆಂಡೇ ಓಡಾಡ್ತಾ ಇರ್ಬೋದು ಗುರುವೇ, ಹೋಗು ಗುದ್ದಿದ್ರೆ ಅವ್ರ ಫ್ಯಾಮಿಲಿ ಕತೆ ಏನು? ನಿಮ್ಗಂತೂ ಬೇಜವಾಬ್ದಾರಿತನ, ಆ ಸ್ಪೀಡಲ್ಲಿ ಅದು ಏನು ಮಜಾ ಸಿಗುತ್ತೋ ನನಗಂತೂ ಗೊತ್ತಿಲ್ಲ. ಲೈಫಲ್ಲಿ ಸ್ವಲ್ಪ ನಿಧಾನ ಅನ್ನೋದು ಇರಬೇಕು. ಸ್ವಲ್ಪ ಸೈಡ್ ರೋಡ್ಗಳಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾರು ಹೋಗ್ತಾರೆ, ಯಾರು ಬರ್ತಾರೆ ಅನ್ನೋದು ನೋಡ್ಕೊಂಡು ಹೋಗಿ. ಎಷ್ಟೊಂದು ಜನ ವಯಸ್ಸಾಗಿರೋರು ಹೋಗ್ತಾ ಇರ್ತಾರೆ ವಾಕಿಂಗ್ ಮಾಡ್ಕೊಂಡು, ಸಡನ್ನಾಗಿ ನುಗ್ತಾರೆ, ಗೊತ್ತೇ ಆಗಲ್ಲ, ಬಿದ್ದು ಏನಾರ ಆಗುತ್ತೆ. ಅದು ನಿಮ್ಮ ನಿಮ್ಮ ತಂದೆಗೆ, ನಿಮ್ಮ ತಾಯಿಗೆ ಆಗಿದ್ರೆ, ನಿಮ್ಮ ಮಡದಿಗಾಗಿದ್ರೆ, ಕೆಲವರು ಪ್ರೆಗ್ನೆಂಟ್ ವುಮೆನ್ಸ್ ಹೋಗ್ತಾ ಇರ್ತಾರೆ, ಅವ್ರಿಗಾದ್ರೆ ಸ್ವಲ್ಪನೂ ಏನಿಲ್ವಾ, ಕಾಳಜಿ ಅನ್ನೋದೇ ಇಲ್ವಾ? ಮನ್ ಮನುಷ್ಯಂಗೆ ಸ್ವಲ್ಪ ಪರಿಜ್ಞಾನ, ಸ್ವಲ್ಪ ಯೋಚನೆ ಮಾಡೋ ಅನ್ನೋ ಬುದ್ಧಿ ದೇವ್ರು ಕೊಟ್ಟಿಲ್ವಾ? ಹ್ಞೂ ಅಲ್ವಾ? ಮತ್ತಿನ್ನೊಂದು ವಿಚಾರ ಹೇಳ್ತೀನಿ. ಜಸ್ಟ್ ಈಗ ಒಂದು ವಿಡಿಯೋ ನೋಡ್ತಾ ಇದ್ದೆ, ಯಾರೋ ಯೂಟ್ಯೂಬರು ಎಲ್ಲೋ ಫೈನ್ ಕಟ್ಟಿದ್ರಂತೆ. ಅದು ದೊಡ್ಡ ವಿಚಾರ ಥರ ಹೇಳ್ಕೊತಾರೆ. ನಾಚಿಕೆಗೇಡಾಗಬೇಕು. ಯಾವುದೇ ಒಂದು ದೇಶ ಆಗಲಿ, ಯಾವುದೇ ರಾಷ್ಟ್ರದಲ್ಲಿರಲಿ, ನೀವು ಯಾವುದೇ travel ಮಾಡ್ತಾ ಇರಲಿ, ಆ ದೇಶದ ಅಥವಾ ಆ ನೆಲದ ಏನು ರೂಲ್ಸ್ ಇರುತ್ತೆ ಅದನ್ನು ಫಾಲೋ ಮಾಡೋದು ಫಸ್ಟ್ ಕಲಿಬೇಕು. ನನಗೆ ಗೊತ್ತಾಗಲಿಲ್ಲ, ನಾನು ಒನ್ ಟೆನ್ ಒನ್ ಟ್ವೆಂಟಿ ಸ್ಪೀಡಲ್ಲಿ ಹೋಗ್ತಾ ಇದ್ದೆ, ಅಲ್ಲಿರೋ ರೂಲ್ಸು ನೈಂಟಿನೋ ಏಯ್ಟಿನೋ ಇರುತ್ತೆ, ಯಾರೂ ಫಾಲೋ ಮಾಡಲ್ಲ. ಎಸ್ಪೆಷಲಿ ನಾನು ಹೇಳ್ತಾ ಇರೋದು ಇಂಡಿಯನ್ಸ್ ಯೂಟ್ಯೂಬರ್ ಇದ್ದಾರೆ, ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಅವರು ಈ ಥರ ನಕ್ಕೊಂಡು ಹೇಳ್ಕೊಂಡಿದ್ದಾರೆ. ಸೊ ಈ ಥರ ಜನಗಳು ಅವ್ರಿಗೆ ಸ್ವಲ್ಪ ಪರಿಜ್ಞಾನ ಇರಬೇಕು. ಏನಂತ ನಮ್ಮನ್ನು ನೋಡ್ತಾರೆ ಜನಗಳು, ನಾವು ಯಾವ ಥರ ನಡ್ಕೋಬೇಕು ಅದನ್ನು ಹೇಳ್ಕೊಂಡಿದ್ದ ಇಷ್ಟೊಂದು ಎಫ್ ಟಿ ಫೈನ್ ಕಟ್ತಾ ಇದ್ದೀವಿ ಅಂತ ದುರಂಕಾರನ? ಹ್ಞೂ ನೀವೇ ಯೋಚನೆ ಮಾಡಿ. ಒಂದ್ಸಲ ನಾವೇನಾರು ಮಾತಾಡ್ತಾ ಇದ್ದೀವಿ ಅಂದರೆ ಜನಗಳ ಜೀವನದಲ್ಲಿ ಒಂದು value ತುಂಬಬೇಕು, ಸಂತೋಷ ತುಂಬಬೇಕು, ಜವಾಬ್ದಾರಿ ಬರೋಂಗೆ ಮಾಡಬೇಕು. ಅದನ್ನ ಬಿಟ್ಟು ಸುಮ್ಮನೆ ಏನೋ ವಿಡಿಯೋ ಮಾಡೋದು, ಏನೋ ನಾನೇ ದೊಡ್ಡದಾಗಿ ಫೈನ್ ಕಟ್ಟಿದೆ, ನನ್ಗೆ ಗೊತ್ತಾಗ್ಲಿಲ್ಲ, ಇಲ್ಲಿ ಹೋಗ್ತಾ ಇದೆ, ಯಾಕೆ ಆ ಥರ ಬೇಜವಾಬ್ದಾರಿತನ? ನಿಮ್ಮನ್ನ ನೋಡಿ ಕಲಿತಾರೆ, ನಿಮ್ಮನ್ನ ನೋಡಿ ನಿಮ್ಮ ಥರ ನಡ್ಕೋತಾರೆ, ನಿಮ್ಮ ಥರ ಕಲಿತಾರೆ ಯಂಗ್ ಜನ್ರೇಷನ್ನು. ಸೊ ಈ ಥರದ್ದು ಏನಾದ್ರು ಆದ್ರೂ ಒಪ್ಕೊಳ್ಳಿ, ತಪ್ಪಾಗಿದೆ, ಈ ಥರ ಮಾಡಬಾರ್ದು ಅಂತ. ಅದನ್ನ ಬಿಟ್ಟು ನನಗಿಷ್ಟು ಗೊತ್ತೇ ಇರಲಿಲ್ಲ, ಏನೋ ಮಾಡಿಬಿಟ್ಟೆ, ಏನೋ ದೊಡ್ಡ ಅಚೀವ್ಮೆಂಟ್ ಆಗೋರುವೆ. ಇನ್ನೊಂದು ಯಾವುದೋ ಫಾರಿನ್ ಕಂಟ್ರೀಸ್ನಲ್ಲಿ ನೋಡ್ತಾ ಇದೆ, ಹಂಡ್ರೆಡ್ ಇಯರ್ ಓಲ್ಡ್, ನೂರು ವರ್ಷದ ಸೈನಿಕ ವಯಲೇಷನ್ ಮಾಡ್ದ, ಕೋರ್ಟ್ಗೆ ಹೋಗಿ ಫೈನ್ ಕಟ್ಬಿಟ್ಟು ನನ್ನ ತಪ್ಪು ಅಂತ ಒಪ್ಕೋತಾನೆ. ಆದ್ರೆ ನಮ್ಮವ್ರು ವಿಡಿಯೋ ಮಾಡಿ ಇಷ್ಟು ಫೈನ್ ಕಟ್ಬಿಟ್ಟೆ, ಈ ದೇಶದಲ್ಲಿ ಇಷ್ಟು, ಅದನ್ನ ಬೇರೆಯವ್ರು ತಿಳಿ ಮಾಡಿ ಹೇಳಿ ಗುರುವೆ, ಏನಂತ, ಈ ಥರ ಹೋಗ್ಬೇಡಿ, ಯಾವುದೇ ಜಾಗದಲ್ಲಾದ್ರೂ ಟ್ರಾಫಿಕ್ ರೂಲ್ಸ್ ಫಾಲೋ ಫಾಲೋ ಮಾಡಿ, ಅದನ್ನು ಬ್ರೇಕ್ ಮಾಡಬೇಡಿ, ಅದರಿಂದ ಅನಾಹುತಗಳೇ ಹೆಚ್ಚು ಹೊರತು ಅದರಿಂದ ಏನೋ ಅಚೀವ್ಮೆಂಟ್ ಅಲ್ಲ, ಅದನ್ನು ತಿಳ್ಕೊಬೇಕು. ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ವಿಡಿಯೋ ಮಾಡೋದು, ವಿಡಿಯೋ ವ್ಯೂಸ್ ಬರಲಿ ಅಂತ ನಾನು ಇಷ್ಟು ಫೈನ್ ಕಟ್ಟಿದೆ ಅಂತ ಹೇಳೋದು, ನಂಗೆ ಗೊತ್ತೇ ಇರಲಿಲ್ಲ ಅಂತ ಹೇಳೋದು, ಅದು ಅದೊಂದು ಸಮಾಜಕ್ಕೆ ಏನು ತಿಳಿಸ್ಕೊಡ್ತಾ ಇದ್ದೀವಿ ಅಂತ ನೀವು ಅನ್ಕೊಂಡಿದ್ದೀರಾ? ನಾಚಿಕೆ ಆಗ್ಬೇಕು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಸ್ವಲ್ಪ ಆದ್ರೂ ಪರಿಜ್ಞಾನದಿಂದ ನಡ್ಕೊಳ್ಳೋದನ್ನ ನಾವು ಕಲಿಬೇಕು. ತಪ್ಪುಗಳಾಗುತ್ತೆ ಸಹಜ, ಇಲ್ಲ ಅಂತ ಅಲ್ಲ. ತಪ್ಪುಗಳು ಆಗದಿರೋಂಗೆ ತಿದ್ದು ನಡಿಬೇಕು, ಅದು ನಮ್ಮ ಕೈಯಲ್ಲೇ ಇದೆ, ಬೇರೆಯವ್ರ ಕೈಯಲ್ಲಲ್ಲ. ಸೊ ಇಷ್ಟನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಏನಂದರೆ, ಪ್ಲೀಸ್ ಎಲ್ಲರಿಗೂ ನನ್ನ ರಿಕ್ವೆಸ್ಟು, ನೀವೆಲ್ಲೇ ಹೋದ್ರೂ especially road road safety, road rules, signal ಇರ್ತವೆ, ಅದನ್ನು ಫಾಲೋ ಮಾಡಿ. ನೀವು ಫಾಲೋ ಮಾಡಿದ್ರೆ ತಂತಾನೆ ಎಲ್ಲ traffic related, road road related accidents ಇದಾವಲ್ಲ, ತಂತಾನೆ ಕಮ್ಮಿ ಆಗ್ತವೆ, ಫೈನ್ಸ್ಗಳು ಕಮ್ಮಿ ಆಗ್ತವೆ, ಬೇರೆಯವ್ರ ಜೀವನದಲ್ಲಿ value ಕೊಡ್ತೀರಾ. ನೀವು ಐದು ನಿಮಿಷ ಫಾಸ್ಟಾಗಿ ಹೋಗೋದ್ರಿಂದ ಏನೂ ಅಚೀವ್ ಮಾಡಲ್ಲ ಸ್ನೇಹಿತರೆ, ನೆನ್ಪಿಟ್ಕೊಂಬಿಡಿ. ನೀವೇನು ಒಲಿಂಪಿಕ್ ರೇಸಲ್ಲಿ ಭಾಗವಹಿಸ್ತಾ ಇಲ್ಲ, ಆಗೋಯ್ತು ಅದು ಪ್ಯಾರಿಸ್ ಒಲಿಂಪಿಕ್ ಆಗೋಯ್ತು. ನೆಕ್ಸ್ಟ್ ಒಲಿಂಪಿಕಲ್ಲಿ ಹೋಗ್ಬೇಕಂದ್ರೆ ಗ್ರೌಂಡಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡಿ, ಈ ಥರ ರೋಡ್ನಲ್ಲೆಲ್ಲ ಮಾಡೋದು ಅರ್ಥ ಆಯ್ತಾ? ವೀಲಿಂಗ್ ಮಾಡ್ತಾರೆ, ಏನು ಸುಖಕ್ಕಂತ ಮಾಡ್ತಾರೆ ತಿಳ್ಕೊಳ್ಳಿ. ಐದು ನಿಮಿಷ ಲೇಟ್ ಆದರೆ ಏನೂ ಪ್ರಾಣ ಹೋಗಲ್ಲ, ಬಟ್ ಪ್ರಾಣ ತೆಗಿಯೋಂಗೆ ಆಗಬಾರ್ದು ನೀವು, ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೇಫಾಗಿ ಓಡಿಸಿ, ರೋಡ್ ಸೇಫ್ಟಿ ಫಾಲೋ ಮಾಡಿ, ಸ್ಪೀಡ್ ಏನಿರುತ್ತೆ ಆ ಸ್ಪೀಡ್ ಲಿಮಿಟಲ್ಲೇ ನೀವು ಓಡಿಸಿ, ಯಾವತ್ತು ಬೇರೆಯವ್ರಿಗೆ ಹಾನಿ ಆಗದಿರಂಗೆ ನೋಡ್ಕೊಳ್ಳಿ.
ಪ್ಲಸ್ ನಿಮಗೆ ಎಷ್ಟು ನಿಮ್ಮ ಜೀವನ ಎಷ್ಟು ಇಂಪಾರ್ಟೆಂಟ್ ಅಂತೀರೋ ಅದೇ ಥರ ಬೇರೆಯವ್ರ ಜೀವನನೂ ಅಷ್ಟೇ ಇಂಪಾರ್ಟೆಂಟು. ಅವ್ರ ಲೈಫಲ್ಲಿ ಏನೇನು ನಡೀತಾ ಇರುತ್ತೋ, ಅವ್ರೊಬ್ಬನ ಒಬ್ಬರನ್ನೇ ನಂಬ್ಕೊಂಡು ಫ್ಯಾಮಿಲಿ ಇರುತ್ತೆ. ನಿಮಗೇನೋ ದುಡ್ಡಿರುತ್ತೆ, ಓಡಾಡ್ತೀರಾ, ಯಾವುದೋ ಬೈಕಲ್ಲಿ ಓಡಾಡ್ತೀರಾ, ಯಾವುದೋ ಬಿ ಎಮ್ ಡಬ್ಲ್ಯೂನಲ್ಲಿ ಓಡಾಡ್ತೀರಾ. ಸೆಕೆಂಡ್ರಿ, ಯಾವುದೇ ಕಾರಲ್ಲಿ ಹೋಗಿ ಯಾವುದೇ ಬೈಕಲ್ಲಿ ಹೋಗಲಿ, ನೀವು ರೋಡಲ್ಲಿ ಹೋದ್ಮೇಲೆ ಸುರಕ್ಷಿತವಾಗಿ ನೀವು ಇರಬೇಕು, ಬೇರೆಯವ್ರು ಓಡಾಡೋರು ಕೂಡ ನೋಡ್ಕೊಂಡು ಗಾಡಿ ಓಡಿಸಿ. ಕಣ್ಣಿದೆ ತಾನೇ, ಕಣ್ಣು ಕಾಣಲ್ಲ ಅಂದರೆ ಆಸ್ಪತ್ರೆಗೆ ಹೋಗ್ಬೇಕು. ಕಣ್ಣಿದ್ದು ಕುರುಡರಾಗಿ ಈ ಥರ ಬದುಕಬಾರ್ದು. ಸೊ ಇಷ್ಟು ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಕೆಲವ್ರು ಬೇಜಾರಾಗಿರ್ಬೋದು ಈ ಮಾತುಗಳಿಂದ, ಏನೂ ಮಾಡೋಕ್ಕಾಗಲ್ಲ. ಬಟ್ ಈಗಲೂ ಕಾಲ ಮಿಂಚಿಲ್ಲ. ಪ್ಲೀಸ್ ಎಲ್ಲರೂ ರೋಡ್ ಸೇಫ್ಟಿನ ಫಾಲೋ ಮಾಡಿ. ಹತ್ತು ನಿಮಿಷ ಬೇಗ ಬಿಡಿ ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ, ಹತ್ತು ನಿಮಿಷ ಲೇಟಾಗಲ್ಲ. ಯಾಕೆ ಕಾರು ಬೈಕಲ್ಲಿ ಒನ್ ಟ್ವೆಂಟಿ ಒನ್ ಟೆನ್ ಸ್ಪೀಡಲ್ಲಿ ಹೋಗ್ತೀನಿ ಅಂತ ಹಾರ್ಮ್ ಬೇಡ. ಹತ್ತು ನಿಮಿಷ ಬೇಗ ಬಿಡಿ, ಬೇಗ ಬಿಟ್ಟು ಅಲ್ಲಿಗೆ ಹೋಗಿ. ಅಲ್ಲಿ ಹತ್ತು ನಿಮಿಷ ಕಾದರೂ ಪರವಾಗಿಲ್ಲ, ಬೇರೆಯವ್ರ ಜೀವನನ ಉಳಿಸಿರ್ತೀರ, ಅದು ನಿಮ್ಮ ಪುಣ್ಯ ಬರುತ್ತೆ ಅಂತ ಹೇಳಿ ಈ ರೋಡ್ ಸೇಫ್ಟಿ ವಿಚಾರವಾಗಿ ನಾನು ಹೇಳ್ಬೇಕು ಅಂದ್ಕೊಂಡೆ. ಸೊ ಸ್ವಲ್ಪ ಜನಕ್ಕಾದರೂ ಇದು ಮುಟ್ಟಿದೆ ಅಂತ ಅನ್ಕೋತೀನಿ. Thank you.